ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ UG ಮತ್ತು PG ಕೋರ್ಸ್ಗೆ ಪ್ರವೇಶಕ್ಕಾಗಿ ಸಾಮಾನ್ಯ ಪ್ರವೇಶ ಪರೀಕ್ಷೆ ವೇಳಾಪಟ್ಟಿ ಬಿಡುಗಡೆ ಮಾಡಿದ್ರೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ನೀವೇನಾರ ಸೆಕೆಂಡ್ PUC ಓದ್ತಿತ್ತು ಅಂದರೆ, CETಗೆ ಅಪ್ಲಿಕೇಶನ್ ಹಾಕಬೇಕು ಅಂತಂದರೆ ನೀವು ಈಗಲೇ ಪ್ರಿಪೇರ್ ಆಗಿ. ಯಾಕೆಂದರೆ 1ನೇ ಕ್ಲಾಸಿಂದ 10thವರೆಗೂ ನಿಮಗೆ ಸ್ಟಡಿ ಸರ್ಟಿಫಿಕೇಟ್ ಬೇಕಾಗುತ್ತೆ. ಮತ್ತು ಆಧಾರ್ card, Gmail, phone number, caste income ಇವೆಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ. ಯಾವಾಗ ಓಪನ್ ಇರುತ್ತೆ ಅಂದರೆ ಇದೇ ತಿಂಗಳು 23ನೇ ತಾರೀಕಿಂದ ಓಪನ್ ಇರುತ್ತೆ. ನೀವೇನಾರು ಆನ್ಲೈನಲ್ಲಿ ಹಾಕಿಸ್ತೀನಿ ಅಂದರೆ ನಿಮ್ಮ ಹತ್ತಿರ ಸೈಬರ್ ಸೆಂಟ್ರಿಗೆ ಹೋಗಿ ಹಾಕಿಸ್ಬೋದು. ಮತ್ತು CETದು ಪರೀಕ್ಷೆ ಬಗ್ಗೆ ಕೊಟ್ಟರೆ 16/4/2025 ಬುಧವಾರ ಬೆಳಗ್ಗೆ 10:30ರಿಂದ 11:50ವರೆಗೆ ಭೌತಶಾಸ್ತ್ರ 60 ಅಂಕ ಇರುತ್ತೆ. ಮತ್ತು ಮಧ್ಯಾಹ್ನ 2:30ರಿಂದ 3:30ಗೆ ರಸಾಯನಶಾಸ್ತ್ರ ಕೆಮಿಸ್ಟ್ರಿ 60 ಅಂಕ ಇರುತ್ತೆ. ಮತ್ತು 17ನೇ ತಾರೀಕು ಗುರುವಾರ ಬೆಳಗ್ಗೆ 10:30ರಿಂದ 11:50ರವರೆಗೆ ಗಣಿತಶಾಸ್ತ್ರ ಇರುತ್ತೆ. ಮತ್ತು ಮಧ್ಯಾಹ್ನ 2:30ರಿಂದ 3:30ಗೆ ಜೀವಶಾಸ್ತ್ರ ಬಯಾಲಜಿ ಇರುತ್ತೆ, 60 ಅಂಕ ಇರುತ್ತೆ. ಇವೆಲ್ಲನೇ ಕರೆಕ್ಟಾಗಿ ಓದ್ಕೊಳ್ಳಿ. ಹೊರನಾಡು ಹಾಗೂ ಗಡಿನಾಡು ಅಭ್ಯರ್ಥಿಗಳಿಗೆ 18ನೇ ತಾರೀಕು ಇರುತ್ತೆ ಶುಕ್ರವಾರ ಬೆಳಗ್ಗೆ 10:30ರಿಂದ 11:30ಗೆ 4ನೇ ತರಗತಿ ಮಟ್ಟದ 50 ಅಂಕ ಇರುತ್ತೆ. ಅವ್ರು ಕನ್ನಡ ಭಾಷೆ ಪರೀಕ್ಷೆ ಇರುತ್ತೆ ಅವರಿಗೆ. CET online ಮೂಲಕ ಅರ್ಜಿ ಸಲ್ಲಿಸಲು 23ನೇ ತಾರೀಕಿಂದ ಬಿಡುಗಡೆ ಮಾಡ್ತೀನಿ ಅಂತ ಕೊಟ್ಟಾರೆ. 23ರಿಂದ ನೀವು ಆನ್ಲೈನ್ ಹೋಗಿ ಅಪ್ಲಿಕೇಶನ್ ಹಾಕ್ಬೋದು. ಅಭ್ಯರ್ಥಿ ಲಾಗಿನ್ ಸಂದರ್ಭದಲ್ಲಿ ನಮೂದಿಸುವ ಮೊಬೈಲ್ ಸಂಖ್ಯೆ, OTP ಕಳಿಸಿ ಪ್ರಮಾಣೀಕರಿಸಿದ ನಂತರ ಅರ್ಜಿ ಭರ್ತಿ ಮಾಡುವ ಅವಕಾಶ ನೀಡಲಾಗುವುದು ಅಂತ ಕೊಟ್ಟಾರೆ. ಆದ್ರಿಂದ ಅಭ್ಯರ್ಥಿಗಳು ಅವರದೇ ಮೊಬೈಲ್ ಸಂಖ್ಯೆ ಮಾತ್ರ ನೀಡಬೇಕು ಅಂತ ಕೊಟ್ಟಾರೆ. ಅವರದೇ ಮೊಬೈಲ್ ನಂಬರಿಂದ ನೀವು ಲಾಗಿನ್ ಆಗಿ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಮತ್ತು ಆನ್ಲೈನ್ ಅರ್ಜಿ ಅಭ್ಯರ್ಥಿ ನಮ್ಮಲ್ಲಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ RD ಸಂಖ್ಯೆ ಅದರ ಮೇಲೆ ಅಭ್ಯರ್ಥಿ ಮೀಸಲಾತಿ ವಿವರ ಪಡೆಯಲಾಗುವುದು ಅಂತ ಕೊಟ್ಟಾರೆ. ನೀವೇನು ಕರೆಕ್ಟಾಗಿ ಜಾತಿ ಕ್ಯಾಸ್ಟ್ ಹಾಕಿ ಮೀಸಲಾತಿ ಸಿಗುತ್ತೆ. ಮತ್ತು ಸ್ಟ್ಯಾಟ್ಸ್ ನಂಬರ್ ಇರಬೇಕು. ಪ್ರತಿಯೊಂದು ಡೀಟೇಲ್ಸ್ ತಗೊಂಡು ನೀವು ಅಪ್ಲಿಕೇಶನ್ ಹಾಕಿ. 23ನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.